ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಮುಗ್ದೋಗಿದೆ ಈ ವ್ಲಾಗ್ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ, I know. So December 31st exhibition ಎಲ್ಲ ಸುತ್ತಾಡ್ಕೊಂಡ್ಬಂದು ತುಂಬ ಸ್ಟ್ರೈನ್ ಆಗಿತ್ತು. ಅಂದ್ರೂ ಒಂದು ಸಿಂಪಲ್ಲಾಗಿ ಒಂದು ಸೆಲೆಬ್ರೇಷನ್ ಇರಲಿ ಅಂತ ಅಂದ್ಬಿಟ್ಟು ಚಿಕ್ಕದಾಗಿರೋ ಒಂದು ಕೇಕ್ ತೊಗೊಂಬಂದಿದ್ವಿ. ಅದು ಕೇಕ್ನ ಪುನರ್ವನಿಂದ ಕಾಪಾಡೋದೇ ನಮಗೆ ಒಂದು ಟಾಸ್ಕ್ ಆಗಿತ್ತು. ಸೊ ಚೆನ್ನಾಗಿತ್ತು ಸಿಂಪಲ್ಲಾಗಿ. ನಾವು ನಾಲ್ಕೇ ಜನ ಇದ್ದಿದ್ದು. ಈ ಸಲ ಎಲ್ಲರೂ ಒಟ್ಟಿಗೆ ಸೇರ್ತಿದ್ವಿ, ಬಟ್ ಈ ಸಲನೇ ಯಾರೂ ಇರಲಿಲ್ಲ, ನಾವು ನಾಲ್ಕು ಜನ ಮಾತ್ರ ಇದ್ವಿ. ಅದ್ರ ನೆಕ್ಸ್ಟ್ ಡೇ ಅಂದರೆ ಜನವರಿ 1 ನಾವು ಬೆಳಿಗ್ಗೆ ಬೇಗ ಎದ್ದು ಟ್ರೈನಿಗೆ ಹೋಗಬೇಕಿತ್ತು. 6 ಗಂಟೆಗೆ ಟ್ರೈನ್ ಇತ್ತು. ರಾತ್ರಿ ಏನೋ ಖುಷಿ ಖುಷಿಯಾಗೆಲ್ಲ ಲೇಟಾಗಿ ಮಲ್ಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ಆದರೆ ಮಲ್ಕೊಂಡ್ಮೇಲೆ ಅನ್ನಿಸ್ತಾ ಇತ್ತು, ಇವಾಗೆಲ್ಲ ಲೇಟಾಗಿ ನಿದ್ದೆ ಮಾಡಿಕೊಂಡು ಬೆಳಿಗ್ಗೆ ನಾಳೆ ಮತ್ತೆ ಅಷ್ಟು ಬೇಗ ಹೆಂಗಪ್ಪ ಎದ್ದೇಳೋದು ಅಂತ ಅನ್ಸೋದು. ಕಣ್ಣು ಬಿಟ್ಟರೆ ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ನಿದ್ದೆ ಬರ್ತಿತ್ತು. ಅದರಲ್ಲೂ ನಾನು ಇದ್ದಿದ್ದು ಸೋಂಬೇರಿ. ಬೆಳಗ್ಗೆ ಹೊತ್ತು ಎದ್ದೇಳೋದು ಅಂದರೆ ಆಗಲ್ಲ ನನಗೆ. ನೈಟ್ ಟೈಮ್ ಬೇಕಾದರೆ ಎಷ್ಟು ಲೇಟಾಗಿ ಬೇಕಿದ್ರೂ ಮಲಗ್ತೀನಿ, ಬಟ್ ಅರ್ಲಿ ಮಾರ್ನಿಂಗ್ ಎದ್ದೇಳೋದು ಅಂದರೆ ನಂಗೊಂದು ಸ್ವಲ್ಪನೂ ಆಗಲ್ಲ. ಮುಂಚೆ ಎಲ್ಲ ನಂಗೆ ಬೇಗ ಎದ್ಬಿಟ್ರೆ ತಲೆ ಸುತ್ತೇ ಬರೋದು. ಅದೇ ಕಾರಣಕ್ಕೆ ನಾನು PUCಲೂ 10ತಲ್ಲೂ ಬೆಳಗ್ಗೆ ಎದ್ದು ನಾನು ಯಾವತ್ತೂ ಓದೇ ಇಲ್ಲ. 10ತಲ್ಲೇನೋ ಎಕ್ಸಾಮ್ ಇದ್ದಾಗೇನೋ ಓದಿದ್ದೆ ಅಷ್ಟೇ, ತಲೆ ಸುತ್ತು ಬಂದ್ಬಿಡೋದು. ಓಕೆ, ಸೊ ಆ ಥರ ಈಗಲೂ ನಾನು ತುಂಬ ಸೋಂಬೇರಿ ಬೆಳಗ್ಗೆ ಹೊತ್ತು ಎದ್ದೇಳೋದ್ರಲ್ಲಿ. ಸೊ ಹೀಗೆ ಕೇಕೆಲ್ಲ ಕಟ್ ಮಾಡಿಕೊಂಡು ಒಂದು ಚಾನ್ಸ್ ಸಿಕ್ತು ಒಂದು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಕ್ಕೆ. ನಾವು ಯಾವತ್ತೂ ನಾನೇನು ಯಾವ ಸಲಿನೂ ಈ ಥರ ನ್ಯೂ ಇಯರ್ಗೆ ಕೇಕ್ ಕಟ್ಟಿಂಗ್ ಮಾಡೋದು ಅಥವಾ ಸೆಲೆಬ್ರೇಷನ್ ಮಾಡೋದು ಆ ಥರ ಎಲ್ಲ ಏನೂ ಇಲ್ಲ. ಆರಾಮಾಗಿ ನಿದ್ದೆ ಮಾಡ್ತೀನಿ ಅಷ್ಟೇ. ಈ ಸಲ ಎಲ್ಲರೂ ಇದ್ವಲ್ಲ ಮನೇಲಿ, ಚಾನ್ಸ್ ಸಿಕ್ಕಿತ್ತು ಅಂತ ಮಾಡಿದ್ದೆಷ್ಟೋ ಅಷ್ಟೇ. ಇದಕ್ಕೂ ಮುಂಚೆ ನನಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿರೋ ನೆನಪು ಇಲ್ಲ, ಮುಂದೆ ಮಾಡ್ತೀನಿ <laughs> ಅನ್ನೋ ಭರವಸೆನೂ ನನಗಿಲ್ಲ. ಆ ಥರ ಆರಾಮಾಗಿ ನಿದ್ದೆ ಮಾಡಬೇಕು ಅಷ್ಟೇ. ಸೊ ಫೈನಲ್ಲಾಗಿ ಎಲ್ಲ ಗ್ರೂಪಲ್ಲಿ ಒಂದು ಸೆಲ್ಫಿ ತಗೊಂಡ್ವಿ. So next day morning video ಇದು. ಈ ಸಲಿನೂ ಯಾರಾದ್ರು ಹೊರ್ಟೋದ್ರೆ ಅಳ್ತಿದ್ದ, ಟ್ರೈನಿಂದ ಇಳಿತಿದ್ರೆ ಅಳ್ತಿದ್ದ ಪುನರ್ವ. ಬಟ್ ಈ ಸಲ ಅವನಿಗೆ ಫುಲ್ಲು ನಿದ್ದೆಗಣ್ಣಲ್ಲಿದ್ದ. ಹೋದ್ರೂ ಏನೂ ಅಳು ಇಲ್ಲ, ಗಲಾಟೆನೂ ಮಾಡಲಿಲ್ಲ. ಸುಮ್ಮನೆ ನೋಡ್ಕೊಂಡು ಅವ್ನ ಪಾಡಿಗೆ ಅವ್ನು ಕೂತಿದ್ದ. ನಾನು ಹಂಗೂ ಆಮೇಲೆ ಅಳ್ತಾನೇನೋ ಆಮೇಲೆ ಅಳ್ತಾನೇನೋ ಅಂತ ಕಾಯ್ತಿದ್ದೆ, ಬಟ್ ಅವನು ಅಳ್ಳೇ ಇಲ್ಲ. ಟ್ರೈನ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಮಲಗಿಸ್ಕೊಂಡೆ ಪಕ್ಕದಲ್ಲೇ, ಹಾಗೆ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ದ ಮಾತ್ರ. ಈ ಸಲಿನೂ ಸ್ವಲ್ಪ ತೊಂದರೆ ಕೊಡೋನು, ಬಟ್ ಈ ಸಲ ಮಾತ್ರ 6 ಗಂಟೆಗೆ ಮಲಗಿದ್ದಕ್ಕೆ ಕರೆಕ್ಟಾಗಿ 9 ಗಂಟೆಗೆ ಎದ್ದ. 10:30ಗೆ ಸ್ಟೇಷನ್ ತಲುಪಿದ್ದು ಟ್ರೈನು. 9 ಗಂಟೆವರೆಗೂ ಚೆನ್ನಾಗಿ ನಿದ್ದೆ ಹೊಡೆದ. ಅವನು ಮಲ್ಕೊಂಡಿದ್ರಿಂದ ನನಗೂ ಸ್ವಲ್ಪ ರೆಸ್ಟ್ ಸಿಕ್ತು. ಬಟ್ ನಿದ್ದೆ ಬಂದಿಲ್ಲ ಅಂದರೂ ಆರಾಮಾಗಿ ಮಲಗಿದ್ದೆ.
ಹಾಯ್ ಗಾಯ್ಸ್, welcome back. ಒಂದಷ್ಟು ಪ್ರಾಡಕ್ಟ್ಸ್ನ ನಿಮಗೆ ತೋರಿಸೋದಿದೆ, ಬನ್ನಿ ತೋರಿಸ್ತೀನಿ. ಇಲ್ಲಪ್ಪ, ತಗೋ, ಇದ್ರಲ್ಲಿ ಆಟ ಆಡೋಗ್ ನೀನು. ಹಿಂಗೆ ಪ್ರೆಸ್ ಮಾಡಿದ್ರೆ ಸೌಂಡ್ ಬರುತ್ತೆ. ಮಾಡ್ತೀಯಾ? ಹಾಂ, ನಾವು ಚಿಕ್ಕವರಿದ್ದಾಗಿದ್ರಲ್ಲ ಹಿಂಗೆ ಸೌಂಡ್ ಮಾಡ್ಕೊಂಡು ಆಟ ಆಡ್ತಿದ್ವಿ, ಚೆನ್ನಾಗಿರುತ್ತೆ. ಹೋಗ್ ನೀನು. ಫಸ್ಟ್ ಒನ್ ಇದೊಂದು ಐಟಮ್ನ ಬುಕ್ ಮಾಡಿದ್ದೆ, ತಡೀರಿ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಸೊ ಇದಕ್ಕೆ ಅಮೌಂಟ್ ಎಷ್ಟಪ್ಪ ಅಂದರೆ ಇಲ್ಲಿ 780 ಹಾಕಿದ್ದಾರೆ. ನಾನು 600 ಸಮಥಿಂಗ್ ಏನೋ ಕೊಟ್ಟೆ ಅನಿಸುತ್ತೆ ಇದಕ್ಕೆ. ಮೀಶೋದಲ್ಲಿ ನಾನು ಇದನ್ನು ತರಿಸ್ಕೊಂಡಿದ್ದು. ನನ್ನ ಸೀರೆಗೆ ಮ್ಯಾಚ್ ಆಗೋ ಥರ ನೋಡಿ ಇದನ್ನು ಬುಕ್ ಮಾಡ್ಕೊಂಡಿದ್ದೆ. ಸೊ ಚೆನ್ನಾಗಿದೆ. ನಾನು ಹೆಂಗೆ ಹೆಂಗೆ ಬರುತ್ತೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಅದೆಲ್ಲ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಒಂದು ನಿಮಿಷ, ಹೇಗಿದೆ? ನನಗಂತೂ ತುಂಬಾ ಇಷ್ಟ ಆಯಿತು. ಕೊಟ್ಟಿರೋ ಅಮೌಂಟಿಗಂತೂ ಖಂಡಿತ ಮೋಸ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ವಾವ್, ಚೆನ್ನಾಗಿ ರೆಡಿ ಆಗಿಬಿಟ್ಟು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಕಾಣಿಸುತ್ತೆ. ಹೇಗಿದೆ ಅಂತ. ಲಿಶಾ ನಂದೀಪ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಗೊತ್ತಿರುತ್ತೆ ನಿಮಗೆ. ಸಿಲ್ವರ್ ಪ್ರಾಡಕ್ಟ್ ಬರುತ್ತೆ ನೋಡಿ. ಸೊ ಸಿಲ್ವರ್ ಜುವೆಲ್ಸ್ಗೆ ಗೋಲ್ಡ್ ಕೋಟೆಡ್ ಅದನ್ನು ಅವರು ಸೇಲ್ ಮಾಡ್ತಾರೆ. ನಾನು ಅದರಲ್ಲಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಚೆಕ್ ಮಾಡಿದೆ, ಪ್ರೈಸ್ ಎಲ್ಲ ಕೇಳಿ ನೋಡಿದೆ, ಬಟ್ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಅದು ಒಂದೇ ನಾನು ಡಿಸೈನ್ ಕೇಳಿದ್ದು, ಅದು ಏನಿಲ್ಲ, ಪೆಂಡೆಂಟ್ ಎಲ್ಲ ಏನಿಲ್ಲ. ಈ ಥರ ಮರೂನ್ ಕಲರ್ದು ಸ್ಟೋನ್ ಇದೆ ನೋಡಿ, ಫುಲ್ಲು ಇಲ್ಲಿಂದ ಫುಲ್ಲು ಮರೂನ್ ಕಲರ್ ಸ್ಟೋನ್ ಬರುತ್ತೆ. ಈ ಥರ ಎರಡು ಮೋಪ್ ಬರುತ್ತೆ, ಆ ಕಡೆ ಒಂದು ಈ ಕಡೆ ಒಂದು ಎರಡು ಮೋಪ್ ಬರುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ತುಂಬ ಸಿಂಪಲ್ ಆಗಿತ್ತು. ಅಷ್ಟಕ್ಕೇ 5,000 ಏನೋ ಹೇಳಿದ್ರು. ಅಲ್ಲಿ ಸಿಲ್ವರ್ ಅಂತ ಬಂದಿದ್ದು ಇದು ಎರಡು ಮೋಪ್ ಅಷ್ಟೇ, ಅದಕ್ಕೆ ಗೋಲ್ಡ್ ಕೋಟೆಡ್ ಇರುತ್ತೆ. ಅಷ್ಟಕ್ಕೆ 5,000 ನನಗೆ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಹಾಗಾಗಿ ಬೇಡ ಬಿಡು, ಸುಮ್ಮನೆ ಯಾಕೆ ಅಷ್ಟೊಂದು ಅಮೌಂಟು ಒಂದೇ ಜುವೆಲ್ಸ್ಗೆ ಇನ್ವೆಸ್ಟ್ ಮಾಡಿದ್ರೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಬೇಡ ಅಂತ ಈ ಒಂದು ಐಟಮ್ನ ನಾನು ಬುಕ್ ಮಾಡಿಕೊಂಡೆ. ಹೇಗೆ ಕಾಣಿಸ್ತಿದೆ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಈ ಡ್ರೆಸ್ಸಿಗೆ ಅದು ಚೆನ್ನಾಗಿ ಕಾಣಿಸ್ತಿರ್ಬೋದು, ಬಟ್ ಚೆನ್ನಾಗಿ ರೆಡಿ ಆಗಿಬಿಟ್ಟು ಸೀರೆ ಎಲ್ಲ ಹಾಕ್ಕೊಂಡಾಗ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ನೋಡೋದಕ್ಕೆ. ಜುಮ್ಕಿನೂ ಕೊಟ್ಟಿದ್ದಾರೆ, ಬಟ್ ಜುಮ್ಕಿ ಏನು ಹಂಗೆ ಅಷ್ಟೊಂದೇನು ಏನೋ ಅವಶ್ಯಕತೆ ಇರಲಿಲ್ಲ. ಆಲ್ರೆಡಿ ನಾನು ಸಪ್ರೇಟ್ ಒಂದು ಇಟ್ಕೊಂಡಿದ್ದೆ. ಸೊ ಇದನ್ನೇನು ನಾನು ಯೂಸ್ ಮಾಡಲ್ಲ, ಇದು ಹಾಗೆ ಎತ್ತಿಟ್ಟಿರ್ತೀನಿ. ಅದಿಷ್ಟ ಆಯ್ತು ನನಗೆ, ಫಸ್ಟ್ ಒಂದು ತರಿಸ್ಕೊಂಡಿದ್ದು. ಇದಕ್ಕಿಂತ ತುಂಬ ದಪ್ಪ ದಪ್ಪಗೆ ಬಂದಿದೆ, ಅದನ್ನು ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಆ್ಯಂಡ್ ಇದೊಂದು ನನ್ಗೆ ಗೊತ್ತಾಗಲಿಲ್ಲ, ನಾನು ಗ್ರೀನ್ ಕಲರ್ ಬೀಡ್ಸಲ್ಲಿ ತರಿಸ್ಕೊಬೇಕಿತ್ತು. ಇವಾಗ ಹೆಚ್ಚು ಕಡಿಮೆ ಇದು ಇದು ಎರಡು ಸೇಮ್ ಅಂತ ಅನಿಸ್ಬಿಡುತ್ತೆ.
ನೋಡಿ, ಬಟ್ ಇದು ಸ್ವಲ್ಪ ಪಿಂಕ್ ಬರುತ್ತೆ, ಇದು ರೆಡ್ ಬರುತ್ತೆ. ಯಾವ ಥರ ರೆಡ್ ಅಂದರೆ ಸೇಮ್ ನಮ್ಮ ರಕ್ತ ಇದೆಯಲ್ಲ, ಅದೇ ಥರ ಇದೆ ಕಲರು. ಆಮೇಲೆ ಅಂದ್ಕೊಂಡೆ ನಾನು ಗ್ರೀನ್ ಕಲರ್ ಬೀಡ್ಸಲ್ಲಿ ಬುಕ್ ಮಾಡಬೇಕಿತ್ತು ಅಂತ. ಸೊ ಚೆನ್ನಾಗಿದೆ, ಇದು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ರಿವ್ಯೂಸ್ ಎಲ್ಲ ಚೆಕ್ ಮಾಡಿದ್ರೆ ಯಾರೂ ರಿವ್ಯೂಸ್ ಹಾಕೇ ಇರಲಿಲ್ಲ. ಸೊ ಬಿಡು, ಚೆನ್ನಾಗಿ ಬಂದಿಲ್ಲ ಅಂದರೆ ರಿಟರ್ನ್ ಹಾಕಿದ್ರಾಯ್ತು ಅಂತಂದ್ಬಿಟ್ಟು ತರಿಸ್ಕೊಂಡೆ. ನಿಮ್ಗೆ ಅಲ್ಲಿ ಮೊಬೈಲಲ್ಲಿ ಅಷ್ಟು ನೀಟಾಗಿ ಗೊತ್ತಾಗ್ತಿದ್ಯೋ ಇಲ್ಲೋ ಗೊತ್ತಿಲ್ಲ, ಫಿನಿಶಿಂಗ್ ಎಲ್ಲ, ಬಟ್ ರಿಯಲಾಗಿ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಬಂದಿದೆ. ಇದು ಅಮೌಂಟ್ ಎಷ್ಟೋ ಮರ್ತೋಗಿದ್ದೀನಿ ನಾನು. ಇದೆರಡು ಪ್ರಾಡಕ್ಟ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಲಿಂಕ್ನ, ಬೇಕಿದ್ರೆ ನೀವು ಚೆಕ್ ಮಾಡಿ. ನನ್ನ ಪ್ರೈಸ್ ಎಷ್ಟೋ ಮರ್ತೋಗಿದ್ದೀನಿ, ಎಷ್ಟು ಅಂತ ಗೊತ್ತಿಲ್ಲ. ಇದೆಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ, ಮೈಸೂರಲ್ಲಿ ಶಾಪಲ್ಲಿ ತಗೊಂಡೆ ನೋಡಿ ಜುವೆಲ್ಸು. ಅದು ನಾನು ತೋರ್ಸೋಕ್ಕಾಗಲಿಲ್ಲ, ನಾನು ಅದನ್ನು ಊರಲ್ಲೇ ಇಟ್ಟು ಬಂದುಬಿಟ್ಟೆ, ತೊಗೊಂಬರಲಿಲ್ಲ. ತೊಗೊಬಂದಿದ್ರೆ ತೋರಿಸ್ತಿದ್ದೆ. ನಾನು ಯೂಟ್ಯೂಬಿಂದ ನಂದು ಅಮೌಂಟ್ ಬಂತಲ್ಲ, ಆ ಅಮೌಂಟಲ್ಲಿ ಇದಿಷ್ಟು ನಾನು ತೊಗೊತಾ ಇರೋದು. ಸೊ ಗೋಲ್ಡ್ ಕಾಯಿನ್ ತೊಗೊಳ್ಳೋಣ ಅಂತ ನೋಡಿದೆ, ಬಟ್ ಇವಾಗ ಪ್ರೈಸ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಸೊ ಗೋಲ್ಡ್ ಕಾಯಿನ್ ಕ್ಯಾನ್ಸಲ್ ಮಾಡಿ ಇದು ಅದೇ ಅಮೌಂಟಲ್ಲಿ ನಾನು ಜುವೆಲ್ಸ್ ತೊಗೊಂಬಿಡೋಣ ಅಂತ ಅಂದ್ಕೊಂಡು ಇದು ಮತ್ತು ಇವಾಗ ಫಸ್ಟ್ ಒಂದು ತೋರಿಸಿದ್ನಲ್ಲ ಅದು, ಆಮೇಲಿಂದ ಅವತ್ತು ಮೈಸೂರಲ್ಲಿ ಶಾಪಲ್ಲಿ ಒಂದು ಎರಡು ತೊಗೊಂಡೆ ಅದು. ಇದಿಷ್ಟೂ ನಾನು ಅದೇ ಅಮೌಂಟಲ್ಲಿ ತೊಗೊಂಡೆ. ನೆನಪಾಗಿ ಉಳಿಯುತ್ತೆ ಅಲ್ವಾ? ಸೊ ಏನೋ ಒಂದು ಬಟ್ಟೆ ತೊಗೊಂಬಿಟ್ರೆ ಅದು ಮರ್ತೋಗ್ಬಿಡ್ತೀವಿ, ಅರ್ಧೋಗುತ್ತೆ, ಬಿಸಾಕ್ಬಿಡ್ತೀವಿ. ಬಟ್ ಇದು ತುಂಬ ವರ್ಷ ಬಾಳಿಕೆ ಬರುತ್ತಲ್ವಾ? ಸೊ ಜುವೆಲ್ಸ್ ಇದೆಲ್ಲ ಆದರೆ ಸ್ವಲ್ಪ ತುಂಬ ವರ್ಷ ಬಾಳಿಕೆ ಬರುತ್ತೆ. ಹಾಗಾಗಿ ಇದನ್ನೇ ತಗೊಳ್ಳೋಣ ಅಂದ್ಕೊಂಡು ಇದನ್ನು ತಗೊಂಡೆ. ಹೇಗಿದೆ?
ಈ ವಿಷಯ, ನನ್ನ ಅಮೌಂಟ್ ವಿಷಯ ಯಾಕೆ ಹೇಳ್ದೆ ಅಂತಂದರೆ, ಹಿಂದೆಯಿಂದ ಕೆಲವೊಂದಷ್ಟು ಮಾತುಗಳು ನಂಗೆ ಬೇಡ ಅಂದರೂ ಕೇಳಿಸ್ಬಿಡುತ್ತೆ. ಅವಳಿಗೇನು ಬುಕ್ ಮಾಡ್ತಾಳೆ, ತರಿಸ್ಕೋತಾಳೆ, ಅದು ಬುಕ್ ಮಾಡ್ತಾಳೆ, ಇದು ಬುಕ್ ಮಾಡ್ತಾಳೆ, ಅದು ತರಿಸ್ತಾಳೆ, ಇದು ತರಿಸ್ತಾಳೆ ಅಂತ. ಅದಕ್ಕೋಸ್ಕರ ಹೇಳಿದೆ, ನಾನು ಇದನ್ನು ಯಾರ ಅಪ್ಪನ ಮನೆ ದುಡ್ಡಲ್ಲೂ ನಾನು ತರಿಸ್ಕೊತಿಲ್ಲ ಆಯಿತಾ. ನನ್ನ ಸ್ವಂತ ದುಡ್ಡಲ್ಲಿ ನಾನು ಇದನ್ನು ಖರ್ಚು ಮಾಡ್ತಿರೋದು. ಎಲ್ಲರೂ ಮಾಡ್ತಾರೆ, ಎಲ್ಲರೂ ಖರ್ಚು ಮಾಡ್ತಾರೆ, ಅವರು ತರಿಸ್ಕೊತಾರೆ, ನನಗೆ ಅಂದಿರೋರು ತರಿಸ್ಕೊತಾರೆ. ಆದರೆ ಅದು ಕಣ್ಣಿಗೆ ಕಾಣಿಸಲ್ಲ, ನಾನು ಮಾಡೋದೆಲ್ಲ ಕಣ್ಣಿಗೆ ಕಾಣಿಸುತ್ತೆ, ಅದೇ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಅದು ಹೇಳಬೇಕು ಅಂತ ಅನ್ನಿಸ್ತು ಯಾಕೋ, ಪದೇ ಪದೇ ಮಾತುಗಳು ಕಿವಿಗೆ ಬಿದ್ದಾಗ ಅನಿಸುತ್ತೆ, ಅದಕ್ಕೆ ಹೇಳಿದೆ.
ಜುಮ್ಕಿ ಸ್ವಲ್ಪ ನನಗೆ ಆ್ಯಂಟಿಕ್ ಪೀಸ್ ಥರನೇ ಬರುತ್ತೆ ಅನಿಸುತ್ತೆ, ಬಟ್ ಇದು ನಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ಇದು ನಿಮಗೆ ವೀಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ, ಬಟ್ ರಿಯಲಾಗಿ ನೋಡೋದಕ್ಕೆ ಚೆನ್ನಾಗಿದೆ ಇದಕ್ಕೆ ಕಂಪೇರ್ ಮಾಡಿದ್ರೆ. ನನಗೇನು ಜುಮ್ಕಿ ಅವಶ್ಯಕತೆ ಇರಲಿಲ್ಲ, ಬಟ್ ಏನು ಮಾಡೋದು, ಬೇಡ ಅಂದರೂ ಕೊಡ್ತಾರಲ್ಲ, ಯಾರಿಗಾದರೂ ಕೊಟ್ಬಿಟ್ರಾಯ್ತು ಅಂದ್ಕೊಂಡು ಸುಮ್ಮನಾದೆ.
ಹೇಗೆ ಕಾಣಿಸುತ್ತೆ? ಚೆನ್ನಾಗಿದೆ ಅಲ್ಲ? ಆ್ಯಂಡ್ ಪುನರ್ವಂಗೆ ಇದೊಂದು ಸ್ವೆಟರ್ ಬುಕ್ ಮಾಡಿದ್ದೆ. ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿದೆ ಗೊತ್ತಾ? ಒಂಥರ ರ್ಯಾಬಿಟ್ ಹಿಡ್ಕೊಂಡಿರೋ ಥರ ಫೀಲ್ ಆಗುತ್ತೆ. ಇದು 380 ಮೇ ಬಿ ಅನಿಸುತ್ತೆ, ನನಗೂ ಮರ್ತೋಗಿದೆ, ಸುಮಾರು ದಿವಸ ಆಯ್ತಲ್ಲ ಬುಕ್ ಮಾಡಿದ್ದೀನಿ. ಊರಿಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ ಅಂತ ಬುಕ್ ಮಾಡಿಬಿಟ್ಟೆ. ನಾನು ಊರಲ್ಲಿ ಇಲ್ಲದೆ ಇರೋ ಟೈಮಲ್ಲೇ ಅದೆಲ್ಲ ಬಂತು. ಆ್ಯಕ್ಚುಲಿ ಇದು ನಾನು ಇವಾಗ ನಿಮ್ಗೆ ತೋರಿಸ್ತಾ ಇರೋದು ಆಫ್ಟರ್ ವಾಶ್, ಒಂದು ವಾಶ್ ಆದಮೇಲೆ ನಿಮಗೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾನು ಡೈಲಿ ಯೂಸ್ದು ಏನು ತರಿಸ್ತೀನಿ ಅದನ್ನು ವಾಶ್ ಮಾಡಿಬಿಡ್ತೀನಿ ಪಾಪುದು, ಯಾಕಂದರೆ ತುಂಬ ಧೂಳೆಲ್ಲ ಇರುತ್ತಲ್ವ, ಹಾಗಾಗಿ ಇದನ್ನು ಒಂದು ವಾಶ್ ಮಾಡಿದೆ. ವಾಶ್ ಮಾಡಿ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು. ಯಾವಾಗಾದರೂ ಅವನು ಹಾಕ್ಕೊಂಡಾಗ ನಾನು ಮತ್ತೆ ವಿಡಿಯೋ ತೋರಿಸ್ತೀನಿ. ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಎರಡು ಕಡೆನೂ ಜೇಬ್ ಕೊಟ್ಟಿದ್ದಾರೆ. ನನಗಂತೂ ಇಷ್ಟ ಆಯಿತು. ಇದು 380 ಆರಾಮಾಗಿ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ. ಡೈಲಿ ಯೂಸಿಗೆಲ್ಲ ಚೆನ್ನಾಗಿ ಅನಿಸುತ್ತಿದ್ದು, ಅದಕ್ಕೋಸ್ಕರನೇ ತರಿಸ್ದೆ. ತುಂಬ ಚಳಿ ಇದೆ, ಹಾಕಿದ್ದೆ ಹಾಕಿ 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 ನನಗೆ ನೋಡೋಕ್ಕೆ ಬೇಜಾರಾಯಿತು. ಹಾಕಿದ್ದೆ ಹಾಕಿ ನೋಡೋಕ್ಕೆ ಬೇಜಾರಾಯಿತು ಅನ್ನೋದಕ್ಕಿಂತ ನಮ್ಗೆ ಹೆಂಗಾಗಿದೆ ಅಂತಂದರೆ, ಇಲ್ಲಿರ್ತೀವಿ ಮತ್ತು ಊರಿಗೆ ಹೋಗ್ತೀವಿ, ಅಲ್ಲಿ ಬಿಟ್ಟು ಬರ್ತೀನಿ, ಅಲ್ಲೂ ಇಟ್ಟಿರಬೇಕು ಇಲ್ಲೂ ಇಟ್ಟಿರಬೇಕು. ಹಂಗಾಗಿ ಸ್ವಲ್ಪ ಇವಾಗ ಇದ್ದರೆ ಬೆಟರ್ ಅಂತ ಅನಿಸಿ ನಾನು ಇವನಿಗೆ ಸ್ವೆಟ್ರನ್ನ ತರಿಸ್ಕೊಂಡೆ. ಕೊಡಪ್ಪ, ಇದನ್ನು ತೋರಿಸೋಣ. ಸೊ ನೆಕ್ಸ್ಟು ನಾನು ಮದರ್ ಸ್ಪರ್ಶಿಂದ ಪುನರ್ವಂಗೆ ಒಂದಷ್ಟು ಐಟಮ್ಸ್ನ ಬುಕ್ ಮಾಡಿದ್ದೆ. ಇದ್ರ ಲಿಂಕ್ ಎಲ್ಲ ಕೇಳಬೇಡಿ, ಇದು ಆ್ಯಕ್ಚುಲಿ ಎಕ್ಸ್ಪೈರ್ಡ್ ಆಗಿಬಿಟ್ಟಿದೆ. ಕ್ರಿಸ್ಮಸ್ಗೆ ಅಂತ 50% ಆಫ್. ಬೇಡ, ಇದೆಲ್ಲ ಮುಟ್ಟಬಾರ್ದು, ಅದು ಬೇಡ, ಅದು ಬೇಡ, ಅದನ್ನು ಮುಟ್ಟಬಾರ್ದು. 50% ಆಫರ್ ಬಿಟ್ಟಿದ್ರು, ಆವಾಗ ನಾನು ತರಿಸ್ಕೊಂಡಿದ್ದು. ಏನೇನು ತರಿಸ್ಕೊಂಡೆ ಅಂದರೆ, ಇದು ಶಾಂಪು. ಆ್ಯಕ್ಚುಲಿ ಇದು ಇಲ್ಲ, ಸೊ 244 ಇದೆ. ಸೊ 50% offer ಅಂದರೆ ಎಷ್ಟಾಯಿತು ಯೋಚನೆ ಮಾಡಿ ನೀವೇ.
Butterfly, butterfly, where I go, when I go, open eye, open the eye, open eye, open eye, open eye, open eye, open eye.
ಸೊ ಅರ್ಧಕ್ಕರ್ಧ ನಮಗೆ ಇಲ್ಲಿ ಅಮೌಂಟ್ ಕಡಿಮೆ ಆಯಿತು. ಒಂದು shampoo ತರಿಸ್ಕೊಂಡೆ, ಆಮೇಲೆ 400 mlದು ಒಂದು body lotion. ಅವನಿಗೆ ತರಿಸಿದ್ದು ಸ್ವಲ್ಪ ಏನೋ ಸ್ವಲ್ಪ ಇದೆ, ಖಾಲಿ ಆಗ್ತಿದೆ. ಚಳಿಗಾಲ ಅಲ್ವಾ, ಸೊ ಜಾಸ್ತಿ use ಮಾಡ್ತಿದ್ದೀನಲ್ಲ, ಬೇಗ ಖಾಲಿ ಆಗ್ತಿದೆ. Pappu ಮಾತಾಡಬಾರ್ದು, ಪಪ್ಪು ಕರೀಲ್ಲ ಅವನ್ನ, ಮಾತಾಡ್ತಿಲ್ಲ ಅವ್ನು ಕರೀಲ್ಲ, ಕರೀಲ್ಲ ಬೇಡವಾ?
Yes.
ಹ್ಞೂ ಅಂತ ಮಾತಾಡಬೇಡ ಇದಕ್ಕೆ. ಸೊ ನೆಕ್ಸ್ಟು ಇದೊಂದು ಲಿಪ್ ಬಾಂಬು. ಅವನಿಗೂ ಸ್ವಲ್ಪ ಇವಾಗ ಚಳಿಗೆ ಸ್ವಲ್ಪ ತುಟಿ ಎಲ್ಲ ಹೊಡಿಯೋಕ್ಕೆ ಸ್ಟಾರ್ಟ್ ಆಗಿತ್ತು, ಹಂಗಾಗಿ ಇದು 199.
Dum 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 dum.
ಸೊ ಆಫರಲ್ಲಿ 100 ರುಪೀಸ್ಗೆಲ್ಲ ಸಿಗ್ತಿತ್ತು.
Do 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 do.
ಮತ್ತು ಇದೊಂದು ಸೋಪು, ಇದು ಫ್ರೀ ಬಂದಿರೋದು.
Dum.
And ಇದು ರೋಲಾನು 186, ಬಟ್ ಆಫರಲ್ಲಿ ಬಂತು ಇದು ನನಗೆ.
Money. B.
ಇದೊಂದು ರೋಲಾನು. ಇದಿಷ್ಟು 4 ಐಟಮ್ಸ್ ಏನೋ ನಾನು ಬುಕ್ ಮಾಡಿದ್ದು. ಈ 4 ಐಟಮ್ ಬುಕ್ ಮಾಡಿದ್ದಕ್ಕೆ ನನಗೆ ಈ 3 ಐಟಮ್ ಫ್ರೀ ಬಂತು. ಒಂದು ಸೋಪು ಮತ್ತು ವೆಟ್ ವೈಪ್ಸು, ಇದು ಡಿಟರ್ಜೆಂಟು, ಮಕ್ಕಳದ್ದು ಬಟ್ಟೆ ವಾಶ್ ಮಾಡೋದಕ್ಕೆ ಅಂತಲೇ ಡಿಟರ್ಜೆಂಟು. ಇದು 3 ಫ್ರೀ ಬಂತು ನನಗೆ ಅಷ್ಟೇ. ನೋಡಿ, ನಾನು ಬುಕ್ ಮಾಡಿದ್ದು 4 ಐಟಮು. ಇದು 4 ಐಟಮ್ ಬುಕ್ ಮಾಡಿದ್ದೆ. ಈ 4 ಐಟಮ್ ಬುಕ್ ಮಾಡಿದ್ದಕ್ಕೆ 3 ಐಟಮ್ ಫ್ರೀ ಕೊಟ್ಟಿದ್ದಾರೆ. ಖುಷಿ ಆಯಿತು ನನಗಂತೂ, ತುಂಬ ಖುಷಿಯಾಗೋಯಿತು. ಸೊ ನ್ಯೂ ಇಯರ್ಗೂ ಏನಾದರೂ ಆಫರ್ ಬಿಡ್ತಾರೇನೋ ಅಂತ ಕಾಯ್ತಿದ್ದೆ, ಬಟ್ ನ್ಯೂ ಇಯರ್ಗೆ ಯಾವುದೋ ಆಫರ್ ಬಿಟ್ಟಿಲ್ಲ ಅವರು. ಕ್ರಿಸ್ಮಸ್ಸಿಗೆ ಮಾತ್ರ ಬಿಟ್ಟಿದ್ರು. 25th 22nd ಏನೋ, ಅದು 22nd ತನಕ ಏನೋ ಬಿಟ್ಟಿದ್ರು ಅನಿಸುತ್ತೆ ಕ್ರಿಸ್ಮಸ್ ಆಫರ್ ಅಂತ. ಎಂಡ್ ಆಯಿತು. ಸೊ ಯೂಸ್ ಮಾಡಿಲ್ಲ ಹೇಗಿದೆ ಅಂತ, ಇನ್ನೂ ಓಪನೇ ಮಾಡಿಲ್ಲ ನಾನು. ಸೊ ಅಫ್ಕೋರ್ಸ್ ಚೆನ್ನಾಗಿರುತ್ತೆ ಅಲ್ಲ. ಆ್ಯಂಡ್ ನೆಕ್ಸ್ಟು ಪುನರ್ವಂಗೆ ಮದುವೆಗೆ ಅಂತ ಅಂದ್ಬಿಟ್ಟು ಈ ಬಟ್ಟೆ ಬುಕ್ ಮಾಡೋದನ್ನ ಇದೊಂಚೂರು ಮ್ಯಾಚ್ ಆಗುತ್ತೆ ನನ್ನ ಸೀರೆಗೆ ಅಂತ ಅಂದ್ಕೊಂಡೆ. ಬಟ್ ಇವಾಗ ಗೊತ್ತಾಯಿತು ಮ್ಯಾಚ್ ಆಗ್ತಿಲ್ಲ ಅಂತ. ನಾನೇನು ಪ್ಲ್ಯಾನ್ ಮಾಡಿದೆ ಅಂದರೆ, ಈ ಶರ್ಟು ಸಪ್ರೇಟ್ ಇರುತ್ತೆ, ಈ ಕೋಟ್ ಸಪ್ರೇಟ್ ಇರುತ್ತೆ, ಇದು ರಿಮೂವ್ ಮಾಡಿಬಿಟ್ಟು ಈ ಬ್ಲ್ಯಾಕ್ ಶರ್ಟ್ ಬದಲಿಗೆ ಯೆಲ್ಲೋ ಶರ್ಟ್ ಹಾಕೋಣ, ಅವಾಗ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನನ್ನ ಸೀರೆಗೆ ಅಂದ್ಬಿಟ್ಟು ಇದನ್ನು ಬುಕ್ ಮಾಡಿದೆ. ಅಲ್ಲಿ ನೋಡಿದ್ರೆ ಇದು ಅಟ್ಯಾಚ್ ಇದೆ. ಸೊ ಇವಾಗ ರಿಟರ್ನ್ ಹಾಕ್ತೀನಿ. ಈಗ ಮತ್ತೆ ಹುಡುಕ್ಬೇಕೀಗ. ಇವನ್ ಬಟ್ಟೆದೇ ನನಗೊಂದು ಪ್ರಾಬ್ಲಮ್ ಆಗಿದೆ. ಜೊತೆಗೆ ಒಂದು ಬೋ ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ಓಕೆ, ಒಂದು ಚೆನ್ನಾಗಿಲ್ಲ ಅನ್ನೋ ಥರನೂ ಇಲ್ಲ, ತುಂಬ ಚೆನ್ನಾಗಿದೆ ಅನ್ನೋ ಥರನೂ ಇಲ್ಲ. ಏನು ಕೊಟ್ಟಿರೋ ಅಮೌಂಟಿಗೆ ವರ್ತ್ ಅಂತ ಅನಿಸುತ್ತೆ. ಆರಾಮಾಗಿ ಯೂಸ್ ಮಾಡ್ಬೋದು, ಚೆನ್ನಾಗಿದೆ. ಇದು ಎಲಾಸ್ಟಿಕ್ ಇದೆ. ಇವನಿಗೆ ಕರೆಕ್ಟಾಗಿ ಇತ್ತಿದ್ದು ಬಟ್ಟೆ ನಂಗೆ ಇಷ್ಟ ಆಗಿತ್ತು. ಆದರೆ ಇದು ಕೋಟ್ ಅಟ್ಯಾಚ್ ಆಗಿರೋದ್ರಿಂದ ಈ ಬ್ಲ್ಯಾಕ್ ಕಲರು ಏನು ನನ್ನ ಸೀರೆಗೆ ಏನು ಮ್ಯಾಚೇ ಆಗಲ್ಲ, ಒಂಚೂರು ಮ್ಯಾಚ್ ಆಗಲ್ಲ. ಸೊ ಇನ್ನೇನು ಮಾಡೋದು, ರಿಟರ್ನ್ ಹಾಕ್ಬಿಟ್ಟು ಮತ್ತೆ ಹುಡುಕ್ತೀನಿ ಸಿಗುತ್ತಾ ಅಂತ, ಇಲ್ಲ ಶಾಪಲ್ಲೆಲ್ಲಾದರೂ ಮತ್ತೆ ಹುಡುಕ್ಬೇಕು. ಈಗ ನಾನು ಇದರಲ್ಲೆಲ್ಲ ನಿಜ ಎಷ್ಟು ಡಸ್ಟ್ ಇರುತ್ತೆ ಗೊತ್ತಾ, ಆಗಲೇ ಮೂಗೆಲ್ಲ ಗುರು ಗುರು ಅಂತ ಇದೆ. ಈಚೆಗೆ ಒಂದು ಸಣ್ಣ ಧೂಳು ಕೂಡ ಆಗ್ತಾನೇ ಇಲ್ಲ. ಗಿಡದಲ್ಲಿ ಹೂ ಕೀಳಕ್ಕೆ ಹೋದರೆ ಗಿಡದಲ್ಲಿರೋ ಧೂಳೇನಾದ್ರು ಕೈಗೆ ಬಿದ್ದರೆ ಇಲ್ಲೆಲ್ಲ ನವೆ ಆಗ್ತಿದೆ. ಅಯ್ಯೋ, ಮನೇಲಿ ಕೂತ್ಕೊಂಡು ನನ್ನ ಚರ್ಮ ಹೆಂಗೆಂಗೋ ಹೋಗ್ಬಿಟ್ಟಿದೆ. ಗಾಳಿ ಬಿಸಿಲು ಮಳೆ ಅಂದೇ ಓಡಾಡ್ತಾ ಇದ್ನಲ್ಲ ಕೆಲವು ಜಾಬ್ ಮಾಡಬೇಕಾದ್ರೆ, ಆವಾಗಲೇ ನಾನು ಹೆಲ್ದಿಯಾಗಿದ್ದೆ. ಮನೇಲಿ ಕೂತ್ಕೊಂಡ್ಬಿಟ್ಟು ಈಗ ಏನೋ ಅಂತಾರಲ್ಲ ಹಾಗಾಗಿದೆ ಜೀವನ. ತುಂಬ ಸೆನ್ಸಿಟಿವ್ ಆಗಿಬಿಟ್ಟಿದ್ದೀನಿ. ಒಂಚೂರು ಬಿಸಿಲಿಗೆ ಹೋಗಂಗಿಲ್ಲ, ಒಂಚೂರು ಧೂಳಿಗೆ ಹೋಗಂಗಿಲ್ಲ. ಓಕೆ ಗೈಸ್, ಇದಿಷ್ಟು ಪ್ರಾಡಕ್ಟು ಬಟ್ಟೆದು ಮತ್ತು ಎರಡು ಜ್ಯುವೆಲರಿದು ಎಷ್ಟು ಪ್ರಾಡಕ್ಟು ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನಿಮಗೇನಾದರೂ ಈ ಪ್ರಾಡಕ್ಟ್ ಇಷ್ಟ ಆದರೆ ನೀವು ಕೂಡ ಲಿಂಕಲ್ಲಿ ಚೆಕ್ ಮಾಡಿ, ಇಷ್ಟ ಆದರೆ ಬೇಕಿದ್ರೆ ಬೈ ಮಾಡಿ, ಇಲ್ಲ ಅಂದರೆ ಇಲ್ಲ.
ಇದೊಂದು ಇವನು ಆ ಕಡೆ ಸೈಡಲ್ಲಿ ಎತ್ತಿಟ್ಬಿಟ್ಟಿದ್ದ, ಹಾಗಾಗಿ ಮಿಸ್ ಆಯಿತು. ಇವಾಗ ಮತ್ತೆ ಸಿಕ್ತಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದೊಂದು ಫೇಸ್ ಮತ್ತು ಬಾಡಿ ಲೋಷನ್ 2 in 1 ಇದೆ. ಇದೊಂದು ತರಿಸ್ಕೊಂಡಿದ್ದೆ. ಆಮೇಲೆ ಮತ್ತೆ ಏನಾದರೂ ಆ ಥರ ಏನಾದರೂ ಇದ್ದರೆ ನಾನು ಲಿಂಕ್ ಹಾಕ್ತೀನಿ. ಯಾಕೆ ನಾನು ಲಿಂಕ್ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ನಾನು ಬುಕ್ ಮಾಡಿದ್ದೇನೆ ಲಿಂಕ್ ಎಕ್ಸ್ಪೈರ್ ಆಗೋದು ಹಿಂದಿನ ದಿನ ನೈಟು. ಸೊ ಹಾಗಾಗಿ ನಾನು ಯಾವುದ್ರಲ್ಲೂ ಯಾವುದು ವೀಡಿಯೋದಲ್ಲಿ ಲಿಂಕ್ ಹಾಕೋಕ್ಕಾಗಲಿಲ್ಲ. ಸೊ ಲಿಂಕ್ ಹಾಕಿದರೆ ತುಂಬ ಜನಕ್ಕೆ ಯೂಸ್ ಆಗೋದಿದು. ಯಾಕಂದರೆ ಆಲ್ಮೋಸ್ಟ್ ನನ್ನ ವ್ಲಾಗ್ಸ್ ನೋಡೋರೆಲ್ಲ ಎಷ್ಟೋ ಜನ ಈ ಥರ ಸಣ್ಣ ಸಣ್ಣ ಮಕ್ಕಳಿರೋರೇ ಆಗಿರ್ತೀರ. ಸೊ ತುಂಬ ಜನಕ್ಕೆ ಯೂಸ್ ಆಗೋದಿದು. ಬಟ್ ಆಗಲಿಲ್ಲ. ಸೊ ಅಂದ್ಕೊಂಡೆ ನಾನು, ಥೂ ಹಾಕ್ಬೇಕಾಗಿತ್ತು ಅಂತ, ಆಗಲಿಲ್ಲ ಅಷ್ಟೇ.
ಆಗಿಲ್ಲ.
ಏನು ಮಾಡೋಕ್ಕಾಗುತ್ತೆ.
ಅಷ್ಟೇ.